ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ದಂಗೆ, ಸಂವಿಧಾನಕ್ಕೆ ಅವಮಾನ ಮಾಡ್ದಂಗೆ. ಮತ್ತೆ ಇದು it is the contempt court. ನೀವು ಮಿಸ್ಲೀಡ್ ಮಾಡ್ತಾ ಇದ್ದೀರಿ, ಮಿಸ್ಗೈಡ್ ಮಾಡ್ತಾ ಇದ್ದೀರಿ ಸಮಾಜವನ್ನ ಮೀಸಲಾತಿ ವಿಚಾರದಲ್ಲಿ. ಆ ಕಾರಣದ ಕೂಡಲೇ ವರ್ಗೀಕರಣ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು, ಸದಾಶಿವ ಆಯೋಗವನ್ನು ಅಧಿಕೃತಗೊಳಿಸಬೇಕು ಅಂತ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಕಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡಿ ನಾವು ಇದೇ 29ರಂದು, ನಾಡಿದ್ದು ಇದೇ 29ನೇ ತಾರೀಕಿನಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, 31 ಜಿಲ್ಲೆಗಳಲ್ಲೂ ಕೂಡ ನಮ್ಮ ವಿವಿಧ ಸಂಘಟನೆಗಳು, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಮತ್ತು ಈ ಕಳಕಳಿ ಉಳ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲನೂ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ನಾವು ಮನವಿಯನ್ನು ರವಾನೆ ಮಾಡ್ತಾ ಇದ್ದೇವೆ. ಇದೊಂದು ಎಚ್ಚರಿಕೆ. ಅಂತ ಜಾತಿ ಗಣತಿಯನ್ನು ನೀವು ಇಟ್ಕೊಂಡು ಸರ್ಕಾರದಲ್ಲಿ ಜಾತಿ ಗಣತಿ ನೀವು ಸದಾಶಿವಾಯ ನೀವು ಮೀಸಲಾತಿ ವರ್ಗೀಕರಣಕ್ಕೆ ರಿಪೋರ್ಟ್ ಕೊಡಬೇಕು ಅಂತ ನಾಗಮೋಹನ್ ದಾಸ್ರವರಿಗೆ ನೀವು ಹೇಳಿದರೆ ಇದು ಕಾನೂನು ತೊಡಕುಗಳಾಗ್ತವೆ. ಕಾನೂನು ತೊಡಕುಗಳಿಗೆ ನಿವಾರಣೆ ಆಗಬೇಕಾದ್ರೆ ಸದಾಶಿವ ಆಯೋಗದ ವರದಿಯನ್ನು ನೀವು ಒಪ್ಕೊಂಡು ನಾಗಮೋಹನ್ ದಾಸ್ ಕಳಿಸಿದ್ರೆ ಅವರು 15 ದಿನದಾಗೆ ಒಂದು ತಿಂಗಳ ವರದಿ ಕೊಡೋದಕ್ಕೆ ಸಹಕಾರ ಆಗುತ್ತೆ. ಇದು ಕಳಕಳಿ ಅನ್ನೋ ಮಾತನ್ನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ, ಸಮಾಜಕ್ಕೂ ಕೂಡ ವಿಷಯವನ್ನು ತಿಳಿಸ್ತಾನೆ. ಇದನ್ನು ನಾವು ಆಗ್ರಹಿಸಿ ಸದಾಶಿವ ಆಯೋಗ ವರದಿಯನ್ನು ಏನು ಕೊಟ್ಟಿದ್ದಾರೆ, ಆ ವರದಿನಲ್ಲಿ ಸದಾಶಿವರವರು ವಿವರವಾದಂಥ ಅಧ್ಯಯನ ಮಾಡಿದ್ದಾರೆ, ಅಧಿಕೃತ ಅಂಕಿಅಂಶಗಳಿದ್ದಾವೆ, ಸಮೀಕ್ಷೆಯನ್ನ ಮಾಡಿದ್ದಾರೆ. ಆದ್ದರಿಂದ ಕೂಡಲೇ ಸಿದ್ದರಾಮಯ್ಯನವರ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನ ಕೂಡಲೇ ಸರ್ಕಾರ ಒಪ್ಕೊಂಡು ಕ್ಯಾಬಿನೆಟ್ ಇಟ್ಟು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಕಳಿಸಿಕೊಡ್ಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಆಯೋಗ ತುರ್ತಾಗಿ ಕ್ರಮ ತಗೊಳ್ಳೋಂಥ ಕೆಲಸವನ್ನು ನಾಗಮೋಹನ್ ದಾಸ್ ಅವರು ತಗೋಬೇಕು. ಯಾಕಂದರೆ ಮೂರು ಪಕ್ಷದವರು ಆಶ್ವಾಸನೆ ಕೊಟ್ಟಿದ್ರು ಚುನಾವಣೆ ಬರೋದಕ್ಕಿಂತ ಮುಂಚೆ. ಮೊದಲನೇದು ಕಾಂಗ್ರೆಸ್ಸು, ಎರಡನೇದು ಜೆಡಿಎಸ್ಸು, ಮೂರನೇದು ಬಿಜೆಪಿ ಪಕ್ಷ. ಮೂರು ಪಕ್ಷಗಳನ್ನು ವಿಫಲ ಆಗಿರೋದ್ರಿಂದ ಕೂಡಲೇ ಮೂರು ಪಕ್ಷದ ರಾಜಕೀಯ ಮುಖಂಡರು, ನಿಮ್ಗೆ ನಿಜವಾದ ಇಚ್ಛಾಶಕ್ತಿ ಇದ್ದರೆ ಮೂರು ಪಕ್ಷದ ರಾಜಕೀಯ ಮುಖಂಡರುಗಳು ಸೇರಿ ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ರೀಓಪನ್ ಮಾಡಿ ಕ್ಯಾಬಿನೆಟ್ಗೆ ತಂದು ಅದನ್ನು ಜಾರಿ ಮಾಡೋದ್ರ ಮೂಲಕ ಈ ಮಾದಿಗ ಸಮುದಾಯಕ್ಕೆ, ಮಾದಿಗ ಸಂಬಂಧಿತ ಜನಾಂಗಕ್ಕೆ ಮತ್ತು 101 ಜಾತಿ ಏನಿದ್ದಾವೆ, 101 ಜಾತಿಗೂ ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಬದ್ಧವಾಗಿ ಈ ಜನರ ರಕ್ಷಣೆಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ವಂಚಿತ ಆಗಿದ್ದಾರೆ ಅವೆಲ್ಲ ಸಿಗ್ಬೇಕಂತಂದರೆ ಸದಾಶಿವ ಆಯೋಗದ ವರದಿ ಜಾರಿ ಆಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ನೀವು ಸಂವಿಧಾನದ ಪರ ಇದ್ದೀವಿ ಅಂತ ಹೇಳಿ ನೀವು ಸಾಬೀತು ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.